ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಜನರ ಸೌಮ್ಯ ಸೌಮ್ಯತೆಯನ್ನು ನಿರ್ಧರಿಸಿ ತಿಳಿಯುವ ರೀತಿಯನ್ನು ನರಿ ಹುಲಿಗಳ ಕಥೆಯಿಂದ ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ ನೂರ ಹನ್ನೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ಕೇಳುತ್ತಾನೆ, ತಾತ, ಕೆಲವು ಮಂದಿ ಕಠಿಣ ಸ್ವಭಾವವುಳ್ಳವರು ಮೇಲಕ್ಕೆ ಬಹಳ ಸೌಮ್ಯ ರೂಪದಿಂದ ಕಾಣುವರು. ಸೌಮ್ಯ ಸ್ವಭಾವವುಳ್ಳವರು ಮೇಲಕ್ಕೆ ಕಠಿಣರಂತೆ ತೋರುವರು. ಇವರ ನಿಜಾಂಶವನ್ನು ತಿಳಿಯುವುದು ಹೇಗೆ ಎನ್ನಲು ಭೀಷ್ಮನು ಅದಕ್ಕಾಗಿ ಒಂದು ಕಥೆಯನ್ನು ಹೇಳತೊಡಗಿದನು. ಧರ್ಮಪುತ್ರ, ಇದೇ ವಿಷಯದಲ್ಲಿ ಒಂದು ಹುಲಿಗೂ ನರಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಉದಾಹರಿಸುವರು. ಅದನ್ನು ತಿಳಿಸುವೆನು ಕೇಳು. ಹಿಂದೊಮ್ಮೆ ಸಂಪತ್ ಸಮೃದ್ಧವಾದ ಪುರಿಕಾಪುರಿ ಎಂಬ ಒಂದು ಪಟ್ಟಣದಲ್ಲಿ ಪೌರಿಕನೆಂಬ ರಾಜನಿದ್ದನು. ಅವನು ಬಹಳ ಕ್ರೂರ ಸ್ವಭಾವವುಳ್ಳವನು. ಇತರರನ್ನು ಹಿಂಸಿಸುವುದರಲ್ಲಿಯೇ ಆಸಕ್ತನಾಗಿದ್ದನು. ಪುರುಷಾಧಮನೆನಿಸಿಕೊಂಡ ಅವನಿಗೆ ಆಯುಷ್ಕಾಲವು ತೀರಿದ ಮೇಲೆ ದುರ್ಗತಿಗಿಳಿದನು. ತನ್ನ ಪೂರ್ವ ಜನ್ಮದಲ್ಲಿ ಮಾಡಿದ ಪಾಪ ಫಲದಿಂದ ಒಂದು ನರಿಯಾಗಿ ಹುಟ್ಟಿದನು. ಆ ನರಿಯು ತನ್ನ ಪೂರ್ವಜನ್ಮದ ವೃತ್ತಾಂತವನ್ನೆಲ್ಲ ತಿಳಿದು ತನ್ನ ಸ್ಥಿತಿಗಾಗಿ ಬಹಳ ಕೊರಗುತ್ತಾ ಮತ್ತೊಬ್ಬರು ತಾವಾಗಿ ತಂದುಕೊಟ್ಟ ಮಾಂಸವನ್ನು ತಿನ್ನಲೊಲ್ಲದೆ ಬಹಳ ವೈರಾಗ್ಯದಿಂದ ಗೆದ್ದಿತು. ಅದು ನರಿಯಾಗಿದ್ದರೂ ಯಾವ ಪ್ರಾಣಿಯನ್ನು ಹಿಂಸಿಸದೆ ಸತ್ಯವನ್ನೇ ನುಡಿಯುತ್ತಾ ದೃಢ ವ್ರತವನ್ನು ಹಿಡಿದು ಮರದಿಂದ ತಾನಾಗಿ ಉದುರಿದ ಹಣ್ಣುಗಳನ್ನು ಮಾತ್ರ ತನಗೆ ಆಹಾರವಾಗಿ ತೆಗೆದುಕೊಳ್ಳುತ್ತಿತ್ತು. ಮತ್ತು ಕೆಲವು ಸಮಯಗಳಲ್ಲಿ ಬರೀ ಎಲೆಯನ್ನೇ ತಿನ್ನುವುದು, ಕೆಲವು ವೇಳೆ ಬರೀ ನೀರನ್ನು ಕುಡಿದು ತನ್ನ ಹಸಿವನ್ನು ತೀರಿಸಿಕೊಳ್ಳುವುದು. ಹೀಗೆ ತಾಪಸ ವ್ರತವನ್ನು ಹಿಡಿದು ಯಾವ ನಿರ್ಬಂಧಕ್ಕೂ ಒಳಗಾಗದೆ ತನ್ನ ಪಾಡಿಗೆ ತಾನು ಇರುತ್ತಿದ್ದಿತು. ಅದಕ್ಕೆ ಸ್ಮಶಾನವೇ ಜನ್ಮಭೂಮಿಯಾಗಿದುದರಿಂದ ಆ ಸುಡುಗಾಡನ್ನು ಬಿಟ್ಟು ಹೋಗದೆ ಅಲ್ಲಿಯೇ ನಿಶ್ಚಿಂತವಾಗಿ ಇರುತ್ತಿತ್ತು. ಇದರ ವಿರಕ್ತಿ ಮಾರ್ಗವನ್ನು ನೋಡಿ ಅದನ್ನು ಸುತ್ತಿ ಮುತ್ತಿದ್ದ ನರಿಗಳೆಲ್ಲ ಅದರ ಬುದ್ಧಿಯನ್ನು ಕೆಡಿಸುವುದಕ್ಕೆ ಪ್ರಯತ್ನಿಸಿ ಬಹಳ ವಿನಯದಿಂದ ಹೀಗೆಂದು ಹೇಳತೊಡಗಿದವು. ಭಾವ, ಏನಿದು? ಭಯಂಕರವಾದ ಈ ಸ್ಮಶಾನದಲ್ಲಿ ವಾಸ ಮಾಡತಕ್ಕ ನಿನಗೆ ಈ ಶೌಚಾಚಾರಗಳೆಲ್ಲವೂ ಏಕೆ? ನಿನ್ನ ಬುದ್ಧಿ ಏಕೆ ಹೀಗೆ ವಿಪರೀತವಾಗಿ ಪ್ರವರ್ತಿಸಿತು? ನಮ್ಮ ಜಾತಿ ಪದ್ಧತಿಯನ್ನೇ ಬಿಡುತ್ತಿರುವೆಯಲ್ಲ. ಸ್ವಭಾವದಲ್ಲಿಯೇ ನಾವು ಮಾಂಸವನ್ನು ತಿನ್ನತಕ್ಕವರಲ್ಲವೇ? ನೀನು ನಮ್ಮಂತೆಯೇ ಏಕಿರಬಾರದು? ಬೇಕಾದರೆ ನಾವೇ ನಿನಗೆ ಬೇಕಾದ ಮಾಂಸವನ್ನು ತಂದುಕೊಡುವೆವು. ನಿನ್ನ ಈ ಶುಚಿತ್ವ ಪದ್ಧತಿಯನ್ನೆಲ್ಲ ಬಿಟ್ಟು ನಿನಗೆ ಇಷ್ಟವಾದ ಮಾಂಸಾಹಾರವನ್ನು ತಿನ್ನುತ್ತಾ ಸುಖದಿಂದಿರು. ನಾವಿರುವಾಗ ನಿನಗೇನೂ ಕೊರತೆ ಇಲ್ಲ. ನಿನಗೆ ಬೇಕಾದುದು ನಮ್ಮಲ್ಲಿ ಇರುವುದು ಎಂದವು. ಈ ಮಾತನ್ನು ಕೇಳಿ ಆ ನರಿಯು ಸಕಾರಣವಾದ ಬಹು ಮೃದುವಾಕ್ಯದಿಂದ ವಿನಯಪೂರ್ವಕವಾಗಿ ಹೀಗೆಂದು ಹೇಳಿತು.
ಎಲೈ ಮಿತ್ರರೇ, ಜನ್ಮವೇನು ನಮಗೆ ಪ್ರಮಾಣವಲ್ಲ, ಶೀಲವನ್ನು ಅನುಸರಿಸಿಯೇ ಕುಲವುಂಟಾಗುವುದು. ಆದುದರಿಂದ ಕೀರ್ತಿಯನ್ನು ಉಂಟು ಮಾಡತಕ್ಕ ಕರ್ಮವನ್ನೇ ನಾನು ಕೋರುವೆನು. ಸ್ಮಶಾನದಲ್ಲಿ ನಾನು ವಾಸ ಮಾಡತಕ್ಕವನಾದರೂ ನನ್ನ ಬುದ್ಧಿಯ ಪ್ರವರ್ತನೆಯು ಬೇರೆ ವಿಧವಾಗಿರುವುದು. ವಾಸಸ್ಥಳವು ಧರ್ಮಕ್ಕೆ ಕಾರಣವೆನಿಸುವುದಿಲ್ಲ. ಅವನವನ ಕರ್ಮವೇ ಅವನವನ ಕರ್ಮಕ್ಕೆ ಆತ್ಮವೇ ಅಂದರೆ ಮನಸ್ಸೇ ಕಾರಣವೇ ಹೊರತು ಅವನಿರತಕ್ಕ ಸ್ಥಳವಲ್ಲ. ಜಾತಿಯಾಗಲಿ ಆಶ್ರಮವಾಗಲಿ ಧರ್ಮಕ್ಕೆ ಕಾರಣವಾಗಲಾರದು. ಆಶ್ರಮದಲ್ಲಿದ್ದೇ ಒಬ್ಬನು ಬ್ರಾಹ್ಮಣರನ್ನು ಕೊಲ್ಲಬಹುದು. ಆಶ್ರಮದಲ್ಲಿ ಇಲ್ಲದವನು ಒಳ್ಳೆಯ ದಾನವನನ್ನು ಒಳ್ಳೆಯ ದಾನವನ್ನು ಮಾಡುವನು. ಆಗ ಆಶ್ರಮದಲ್ಲಿ ಇದ್ದವನು ಮಾಡತಕ್ಕ ಕೊಲೆಯು ಪಾತಕವಾಗುವುದಲ್ಲವೇ? ಆಶ್ರಮದಲ್ಲಿ ಇಲ್ಲದವನು ಮಾಡುವ ದಾನವು ನಿಷ್ಫಲವಾಗುವುದೇ? ನೀವಾದರೂ ನಿಮಗೆ ಪ್ರಿಯವಾದ ವಸ್ತುವಿನಲ್ಲಿ ಆಶೆಯಿಂದ ಹೊಟ್ಟೆ ಹೊರೆಯುವುದೊಂದರಲ್ಲಿಯೇ ಆಸಕ್ತರಾಗಿರುವಿರಿ. ನಿಮ್ಮಂತೆ ಬುದ್ಧಿಗೆಟ್ಟವನಿಗೆ ಮುಂದೆ ಬರತಕ್ಕ ದೋಷವು ತಿಳಿಯಲಾರದು. ಈಗ ನೀವು ನಿಮ್ಮ ಸಂತೋಷಕ್ಕಾಗಿ ಯಾವ ಜೀವನ ಮಾರ್ಗವನ್ನು ಹಿಡಿಯಬೇಕೆಂದಿರುವಿರೋ ಅದು ಮುಂದೆ ನಿಮಗೆ ಎಂದಿಗೂ ಶ್ರೇಯಸ್ಕರವಾಗಲಾರದು. ಧರ್ಮಹಾನಿಯಿಂದ ಈ ಆ ಜೀವನವು ಎಂದಿದ್ದರೂ ನಿಂತ್ಯವೇ. ಅದರಿಂದ ಇಹ ಪರಗಳೆರಡೂ ಕೆಡುವವು. ಆದುದರಿಂದ ಅಂತಹ ವೃತ್ತಿಯನ್ನು ಅಥವಾ ಅಂತಹ ಜೀವನವನ್ನು ಎಂದಿಗೂ ನಾನು ಹಿಡಿಯಲಾರನು ಎಂದಿತು. ಹೀಗೆ ಹೇಳುತ್ತಿದ್ದ ಮಾತುಗಳನ್ನೆಲ್ಲ ಬಹಳ ಬಲಶಾಲಿಯಾದ ಒಂದು ಹುಲಿಯು ಕೇಳುತ್ತಿದ್ದಿತು. ಆಗ ಆ ಹುಲಿಗೆ ಈ ನರಿಯು ಬಹಳ ಶುಚಿಯಾಗಿ ಅನೇಕ ವಿಷಯಗಳನ್ನು ತಿಳಿದ ಪಂಡಿತನೆಂದು ಮನಸ್ಸಿಗೆ ತೋರಿತು. ಆಗ ಆ ಹುಲಿಯು ತನ್ನಿಂದ ಸಾಧ್ಯವಾದ ಪೂಜೆಯನ್ನೆಲ್ಲ ಆ ನರಿಗೆ ಮಾಡಿ ಆ ನರಿಯನ್ನೇ ತನ್ನ ಮಂತ್ರಿಯನ್ನಾಗಿ ಮಾಡಿಕೊಳ್ಳಬೇಕೆಂದು ನಿಶ್ಚಯಿಸಿಕೊಂಡು ಅದನ್ನು ಕುರಿತು, ಓ ಸೌಮ್ಯ, ನಿನ್ನ ಸ್ವಭಾವವು ನನಗೆ ತಿಳಿಯಿತು. ಆದುದರಿಂದ ನೀನು ಇನ್ನು ಮೇಲೆ ನನ್ನೊಡನೆ ಬಂದು ಬಿಡು. ನನ್ನೊಡನೆ ಸೇರಿ ರಾಜಕಾರ್ಯಗಳಲ್ಲಿ ನನಗೆ ಸಹಾಯಕನಾಗಿರು. ನಿನಗೆ ಇಷ್ಟ ಬಂದ ಭೋಗಗಳನ್ನು ನನ್ನೊಡನೆ ಅನುಭವಿಸು. ನಿನಗೆ ಬೇಡದುದನ್ನೆಲ್ಲ ಬಿಟ್ಟು ಬಿಡು. ಆದರೆ ನಮ್ಮ ಜಾತಿಗೆ ಕ್ರೂರ ಜಾತಿಯೆಂದು ಲೋಕ ಪ್ರಸಿದ್ಧಿಯುಂಟು. ಹಾಗಿದ್ದರೂ ನೀನು ನಿನ್ನ ಮೃದುತ್ವವನ್ನೇ ಅವಲಂಬಿಸಿ ಬಹಳ ಮೃದುವಾಗಿಯೇ ರಾಜ್ಯವನ್ನು ಆಳಬಹುದು. ಇದರಿಂದ ನೀನು ಶ್ರೇಯಸ್ಸನ್ನು ಪಡೆಯುವೆ ಎಂದಿತು. ಓ ಧರ್ಮಪುತ್ರ, ಧೀರ ಸ್ವಭಾವವುಳ್ಳ ಆ ಹುಲಿಯ ಮಾತನ್ನು ಕೇಳಿ ನರಿಯು ಬಹಳ ನಮ್ರತೆಯಿಂದ ಅದಕ್ಕೆ ಪ್ರತ್ಯುತ್ತರವನ್ನು ಹೇಳತೊಡಗಿ, ಓ ಮೃಗರಾಜ, ನನ್ನಲ್ಲಿ ನೀನು ಹೇಳತಕ್ಕ ಈ ಮಾತುಗಳು ರಾಜನೆನಿಸಿಕೊಂಡ ನಿನಗೆ ಯುಕ್ತವಾಗಿಯೇ ಇರುವುದು. ಧರ್ಮಾರ್ಥಗಳಲ್ಲಿ ನಿಪುಣರಾಗಿ ಶುದ್ಧ ಸ್ವಭಾವವುಳ್ಳ ಮಂತ್ರಿಗಳನ್ನು ರಾಜಕಾರ್ಯಕ್ಕಾಗಿ ಅಪೇಕ್ಷಿಸುವುದು ನಿನಗೆ ಯುಕ್ತವೇ. ಯೋಗ್ಯರಾದ ಮಂತ್ರಿಗಳಿಲ್ಲದ ರಾಜನಿಂದ ಪ್ರಭುತ್ವವನ್ನು ನಡೆಸುವುದು ಸಾಧ್ಯವಲ್ಲ. ತನ್ನ ಪ್ರಾಣಕ್ಕೆ ವಿರೋಧಿಗಳಾದ ದುಷ್ಟ ಮಂತ್ರಿಗಳನ್ನು ಸಹಾಯಕ್ಕೆ ಇಟ್ಟುಕೊಂಡು ರಾಜ್ಯವನ್ನಾಳುವುದು ಯೋಗ್ಯವಲ್ಲ. ಆದುದರಿಂದ ಓ ಮಹಾಬಾಹು, ನೀವು ತಕ್ಕ ಮಂತ್ರಿಗಳನ್ನೇ ನಿನ್ನಲ್ಲಿ ಇಟ್ಟುಕೊಳ್ಳಬೇಕು. ಅವರು ನಿನ್ನಲ್ಲಿ ಅನುರಕ್ತರಾಗಿ ನೀತಿಗಳನ್ನು ಬಲ್ಲವರಾಗಿರಬೇಕು. ಒಬ್ಬರನ್ನೊಬ್ಬರು ಅನುಕೂಲಿಸಿ ನಡೆಯಬೇಕು. ಒಬ್ಬರನ್ನೊಬ್ಬರು ಕಲೆತು ಆಲೋಚಿಸಬೇಕು. ಒಬ್ಬರನ್ನೊಬ್ಬರು ಮತ್ಸರಿಸಬಾರದು. ಜಯಾಭಿಲಾಷೆಯುಳ್ಳವರಾಗಿ ಅತ್ಯಾಶೆ ಇಲ್ಲದವರಾಗಿರಬೇಕು. ವಂಚನಾ ಸ್ವಭಾವವಿಲ್ಲದೆ ಅನೇಕ ವಿಷಯಗಳನ್ನು ಬಲ್ಲವರಾಗಿ ನಿನ್ನ ಶ್ರೇಯಸ್ಸಿನಲ್ಲಿಯೇ ದೃಷ್ಟಿಯುಳ್ಳವರಾಗಿ ದೃಢ ಮನಸ್ಸುಳ್ಳವರಾಗಿರಬೇಕು. ಅಂತಹ ಮಂತ್ರಿಗಳನ್ನು ನೀನು ನಿನ್ನ ಸಹೋದರರಂತೆಯೂ ತಂದೆ ತಾಯಿಗಳಂತೆಯೂ ಭಾವಿಸಿ ಪೂಜಿಸಬೇಕು. ಆದರೆ ಓ ಮೃಗರಾಜ, ನನ್ನನ್ನು ನೀನು ಮಂತ್ರಿತ್ವಕ್ಕೆ ಕರೆಯುವೆಯಲ್ಲವೇ? ನನ್ನ ಈಗಿನ ಸ್ಥಿತಿಯಲ್ಲಿಯೇ ನಾನು ಸಂತುಷ್ಟನಾಗಿರುವೆನು. ಇದನ್ನು ಬಿಟ್ಟು ಬೇರೆ ಯಾವುದೂ ನನಗೆ ಇಷ್ಟವಾಗಿಲ್ಲ. ನಿನ್ನ ಸಕಲೈಶ್ವರ್ಯಗಳಲ್ಲಿ ಸಕಲೈಶ್ವರ್ಯಗಳಲ್ಲಿಯಾಗಲಿ ಸುಖ ಭೋಗಗಳಲ್ಲಿಯಾಗಲಿ ನನಗೆ ಆಶೆಯಿಲ್ಲ. ನಿನ್ನ ಪೂರ್ವದ ಭೃತ್ಯರೊಡನೆ ನನ್ನ ಸ್ವಭಾವವು ಹೊಂದಿಕೊಂಡಿರಲಾರದು. ಅವರ ಮಾರ್ಗವೇ ಬೇರೆ, ನನ್ನ ರೀತಿಯೇ ಬೇರೆ. ನಿನ್ನವರು ನನ್ನ ವಿಷಯದಲ್ಲಿ ಕೆಟ್ಟ ಅಭಿಪ್ರಾಯವುಳ್ಳವರಾದರೆ ಅವರು ನಿನಗೂ ನನಗೂ ಭೇದವನ್ನು ಹುಟ್ಟಿಸುವರು. ನೀನಾದರೂ ಒಳ್ಳೆ ಗುಣಾಢ್ಯರಿಗೂ ಇತರರಿಗೂ ಸಮಾನವಾಗಿ ಆಶ್ರಯನೆನಿಸಿರುವೆ. ನೀನು ಪರಿಪಕ್ವವಾದ ಬುದ್ಧಿಯುಳ್ಳವನು, ಮಹಾತ್ಮನು, ಅಪರಾಧಿಗಳಲ್ಲಿಯೂ ಕ್ರೂರವಾಗಿ ವರ್ತಿಸದವನು, ದೀರ್ಘ ದೃಷ್ಟಿಯುಳ್ಳವನು, ಮಹೋತ್ಸಾಹವುಳ್ಳವನು, ಉದಾರನು, ಮಹಾಬಲಾಢ್ಯನು. ನಿನ್ನ ಕಾರ್ಯಗಳು ಎಂದಿಗೂ ನಿಷ್ಫಲವಾಗತಕ್ಕವುಗಳಲ್ಲ. ನೀನು ಮಹಾಭಾಗ್ಯಶಾಲಿ. ಹಾಗಿದ್ದರೂ ನನಗೆ ನಿನ್ನಲ್ಲಿ ಇರಬೇಕೆಂಬ ಆಸೆಯಿಲ್ಲ. ನನ್ನ ಈಗಿನ ಸ್ಥಿತಿಯಲ್ಲಿಯೇ ನಾನು ತೃಪ್ತನಾಗಿರುವೆನು. ನಾನು ಇದುವರೆಗೆ ಎಲ್ಲಿಯೂ ಸೇವಾವೃತ್ತಿಯನ್ನು ಮಾಡಿ ತಿಳಿದವನಲ್ಲ. ನಾನು ಸ್ವಚ್ಛಂದವಾಗಿ ಕಾಡಿನಲ್ಲಿ ತಿರುಗುತ್ತಿದ್ದವನು. ಸೇವಾ ಧರ್ಮವನ್ನೇ ತಿಳಿಯದ ನನ್ನಿಂದ ನಿನಗೆ ಫಲವೇನು? ಪರಾಶ್ರಯದಲ್ಲಿ ಇದ್ದವರಿಗೆ ನಿಂದಾಸ್ಪದವಾದ ದೋಷಗಳು ಎಷ್ಟೋ ಬಂದೇ ಬರುವವು. ಆದುದರಿಂದ ಆ ಸೇವಾವೃತ್ತಿಯನ್ನು ನಾನು ಒಲ್ಲೆನು. ನಾವು ಈಗ ಹಿಡಿದಿರತಕ್ಕ ವನಚರ್ಯೆಯು ಸಂಗರಹಿತವಾದುದು, ನಿರ್ಭಯವಾದುದು, ನಿರ್ವಿಘ್ನವಾದುದು. ರಾಜನು ಕರೆದಾಗಲೆಲ್ಲ ರಾಜಸೇವಕರು ಭಯದಿಂದ ನಡುಗಬೇಕಾಗುವುದು. ಆಗ ಅವರ ಹೃದಯದಲ್ಲಿ ಹುಟ್ಟುವಷ್ಟು ಭಯವು ವನವಾಸದಿಂದ ತೃಪ್ತರಾಗಿ ಹಣ್ಣು ಗಡ್ಡೆಗಳನ್ನೇ ತಿನ್ನತಕ್ಕವರಿಗೆ ಎಂದಿಗೂ ಇಲ್ಲ. ನಿಶ್ಚಿಂತವಾಗಿ ಲಭಿಸತಕ್ಕ ಬರೀ ನೀರಾದರೂ ಕೂಡ ಭಯದೊಡನೆ ಕೂಡಿದ ಮೃಷ್ಟಾನ್ನಕ್ಕಿಂತಲೂ ಎಷ್ಟೋ ಮೇಲೆನಿಸುವುದು. ಇವೆರಡನ್ನೂ ಹೋಲಿಸಿ ನೋಡಿದರೆ ಎಲ್ಲಿ ಮನಸ್ಸಿಗೆ ನೆಮ್ಮದಿಯುಂಟೋ ಅಲ್ಲಿಯೇ ಉತ್ತಮ ಸುಖವೆಂದು ನನಗೆ ತೋರಿದೆ. ರಾಜಭೃತ್ಯರಲ್ಲಿ ಅಪರಾಧಕ್ಕೆ ತಕ್ಕಷ್ಟೇ ದಂಡನೆಯನ್ನು ಹೊಂದತಕ್ಕವರು ಎಲ್ಲಿಯೋ ಸ್ವಲ್ಪ ಮಂದಿ ಮಾತ್ರವೇ. ಮಿಕ್ಕವರೆಲ್ಲರೂ ಇಲ್ಲದ ಅಪರಾಧಗಳಿಗೆ ಗುರಿ ಮಾಡಲ್ಪಟ್ಟು ನಿಂದೆಗೊಳಗಾಗಿ ಕೊನೆಗೆ ರಾಜದಂಡದಿಂದ ಮರಣಕ್ಕೂ ಗುರಿಯಾಗುವರು. ತಪ್ಪು ಮಾಡದೆ ಶಿಕ್ಷೆಯನ್ನು ಅನುಭವಿಸುವವರೇ ಹೆಚ್ಚು ಜನರು. ನಿಜವಾಗಿ ತಪ್ಪು ಮಾಡಿ ಶಿಕ್ಷೆಗೆ ಗುರಿಯಾಗುವವರು ಅಷ್ಟು ಮಂದಿ ಇರುವುದಿಲ್ಲ. ಓ ಮೃಗರಾಜ, ಹೀಗಿರುವಾಗಲೂ ನೀನು ನನ್ನನ್ನು ಮಂತ್ರಿಯನ್ನಾಗಿ ಮಾಡಿಕೊಳ್ಳಬೇಕೆಂಬ ಆಸೆಯಿದ್ದರೆ ನೀನು ನನ್ನಲ್ಲಿ ನಡೆದುಕೊಳ್ಳಬೇಕಾದ ಕ್ರಮವನ್ನು ಕುರಿತು ನ್ಯಾಯ ರೀತಿಯಿಂದ ಒಂದೆರಡು ವಿಷಯಗಳನ್ನು ನಾನು ತಿಳಿಸುವೆನು. ನನ್ನ ಕಡೆಯವರನ್ನು ನೀನು ಆದರಿಸಬೇಕು. ನಾನು ಹೇಳತಕ್ಕ ಹಿತವಾದಗಳನ್ನೆಲ್ಲ ಕೇಳಬೇಕು. ನನಗೆ ನೀವು ಕಲ್ಪಿಸಿಕೊಡುವ ವೃತ್ತಿಯು ಕದಲದೆ ಸ್ಥಿರವಾಗಿರಬೇಕು. ನಿನ್ನ ಇತರ ಮಂತ್ರಿಗಳೊಡನೆ ವಿಶೇಷವಾಗಿ ನೀನು ಮಂತ್ರಾಲೋಚನೆಯನ್ನು ಮಾಡಬಾರದು. ನಾನು ಅವರನ್ನು ನನ್ನ ಮಂತ್ರಾಲೋಚನೆಯಲ್ಲಿ ಸೇರಿಸತಕ್ಕವನಲ್ಲ. ಹಾಗಿಲ್ಲದೆ ಅವರೊಡನೆ ಆಲೋಚಿಸಿದರೆ ಅವರು ತಮ್ಮ ಮೇಲ್ಮೆಯನ್ನೇ ಕೋರುವವರಾದುದರಿಂದ ನನ್ನಲ್ಲಿ ಇಲ್ಲದ ದೋಷಗಳನ್ನು ಆರೋಪಿಸಿ ನಿನ್ನ ಮುಂದೆ ದೂರುತ್ತಿರುವರು. ಆದುದರಿಂದ ನಾನು ಬೇರೊಬ್ಬರೊಡನೆಯೂ ಕಲೆಯದೆ ನಿನ್ನೊಬ್ಬನೊಡನೆ ಮಾತ್ರ ಕಲೆತು ಹಿತವಾದ ಮಂತ್ರಾಲೋಚನೆಗಳನ್ನು ನಡೆಸುವೆನು. ನಿನ್ನ ಜ್ಞಾತಿಗಳಿಗೆ ಸಂಬಂಧಪಟ್ಟ ಕಾರ್ಯಗಳಲ್ಲಿ ನಾನು ನಿನ್ನಲ್ಲಿ ಹಿತ ಅಹಿತಗಳನ್ನೇನು ಕೇಳಬೇಕಾದುದಿಲ್ಲ. ನನ್ನೊಡನೆ ಆಲೋಚಿಸಿದ ಮೇಲೆ ನೀನು ನಿನ್ನ ಮಂತ್ರಿಗಳನ್ನು ಹಿಂಸಿಸಲು ಬಾರದು. ನೀನು ಕೋಪಗೊಂಡು ನನಗೆ ಸಂಬಂಧಿಸಿದವರ ವಿಷಯದಲ್ಲಿ ದಂಡವನ್ನು ಉಪಯೋಗಿಸಬಾರದು ಎಂದಿತು. ಆಗ ಹುಲಿಯು ಹಾಗೆಯೇ ಆಗಲಿ ಎಂದು ನಮಸ್ಕರಿಸಿ ಆ ನರಿಯನ್ನು ಪೂಜಿಸಿದ ಮೇಲೆ ಆ ಹುಲಿಯು ಹುಲಿಯ ಪ್ರೋತ್ಸಾಹದಿಂದ ನರಿಯು ಆ ಮಂತ್ರಿಯಲ್ಲಿ ಆ ಹುಲಿಯಲ್ಲಿ ಮಂತ್ರಿ ಸ್ಥಾನವನ್ನು ಪಡೆಯಿತು. ಹೀಗೆ ಆ ನರಿಯು ಹುಲಿಯಿಂದ ಆದರಿಸಲ್ಪಟ್ಟು ಮಂತ್ರಿತ್ವವನ್ನು ಪಡೆದು ಕಾರ್ಯಾಲೋಚನೆಗಳಲ್ಲಿ ಕಲೆಯುತ್ತಿರುವುದನ್ನು ನೋಡಿ ಆ ಹುಲಿಯ ಹಿಂದಿನ ಭೃತ್ಯರಿಗೆಲ್ಲ ಅದರ ಮೇಲೆ ಮಾತ್ಸರ್ಯವು ಹುಟ್ಟಿತು. ಅವೆಲ್ಲವೂ ತಮ್ಮೊಳಗೆ ಒಂದಾಗಿ ಸೇರಿಕೊಂಡು ನರಿಯ ಮೇಲೆ ದ್ವೇಷವನ್ನು ಬೆಳೆಸಲಾರಂಭಿಸಿದವು. ದುಷ್ಟ ಬುದ್ಧಿಯುಳ್ಳ ಆ ಕ್ಷುದ್ರ ಮೃಗಗಳೆಲ್ಲವೂ ನರಿಯಲ್ಲಿ ಮೊದಮೊದಲು ಮಿತ್ರ ಭಾವವನ್ನೇ ನಟಿಸುತ್ತಾ ಒಳ್ಳೆ ಮಾತುಗಳಿಂದ ಅದನ್ನು ತಮ್ಮ ವಶ ಮಾಡಿಕೊಂಡು ತಾವು ನಿರ್ಣಯಿಸಿದ ಅಕಾರ್ಯಗಳಿಗೆಲ್ಲ ಅದು ಸಮ್ಮತಿಸುವಂತೆ ಮಾಡಿದವು. ಚಿರಕಾಲದಿಂದ ಪರದ್ರವ್ಯವನ್ನು ಅಪಹರಿಸಿ ತಿಂದು ತಿಂದು ರುಚಿ ತಿಳಿದ ಆ ಮೃಗಗಳಿಗೆ ಈಗ ನರಿಯ ನಿರ್ಬಂಧದಿಂದ ಪರಸ್ವಾಪಹಾರಕ್ಕೆ ಅವಕಾಶವು ತಪ್ಪಿದುದರಿಂದ ಆ ನರಿಯನ್ನು ಅಧಿಕಾರದಿಂದಲೇ ತಪ್ಪಿಸಿ ತಾವು ಮೊದಲಿನಂತೆ ಸ್ವೇಚ್ಛೆಯಾಗಿ ವರ್ತಿಸಲು ಅವಕಾಶ ಮಾಡಿಕೊಳ್ಳಬೇಕು ಎಂಬುದಕ್ಕಾಗಿ ಆ ನರಿಯನ್ನು ಇಂಪಾದ ಮಾತುಗಳಿಂದ ಉತ್ತೇಜನಗೊಳಿಸಿ ಕೆಟ್ಟ ದಾರಿಗೆ ಎಳೆಯಲು ಪ್ರಯತ್ನಿಸುತ್ತಿದ್ದವು. ಅದಕ್ಕೆ ಏನೇನೋ ಆಸೆಯನ್ನು ತೋರಿಸಿದವು. ದೊಡ್ಡ ಲಂಚವನ್ನು ಕೊಟ್ಟು ಅದರ ಬುದ್ಧಿಯನ್ನು ತಮ್ಮ ಕಡೆಗೆ ಸೆಳೆಯಲು ವಿವಿಧ ತಂತ್ರಗಳನ್ನು ಹೂಡಿದವು. ಆದರೇನು, ಬುದ್ಧಿಶಾಲಿಯಾದ ಆ ನರಿಯು ಅವುಗಳ ಬಲೆಗೆ ಬೀಳದೆ ಒಂದೇ ಸ್ಥಿರ ಮನಸ್ಸಿನಿಂದಿದ್ದಿತು. ಕೊನೆಗೆ ಆ ಮೃಗಗಳೇ ಆ ಮೃಗಗಳೆಲ್ಲ ಆ ನರಿಯನ್ನು ಹೇಗಾದರೂ ತೀರಿಸಿಯೇ ಬಿಡಬೇಕೆಂದು ತಮ್ಮೊಳಗೆ ಗುಟ್ಟಾಗಿ ಸಂಕೇತ ಮಾಡಿಕೊಂಡವು.
ಹುಲಿಗೆ ಅತ್ಯಂತ ಪ್ರಿಯವಾಗಿ ಅದಕ್ಕಾಗಿಯೇ ಚೆನ್ನಾಗಿ ಸಂಸ್ಕರಿಸಲ್ಪಟ್ಟಿದ್ದ ಮಾಂಸಾಹಾರವನ್ನು ಎತ್ತಿಕೊಂಡು ಹೋಗಿ ಆ ನರಿಯಿದ್ದ ಸ್ಥಳದಲ್ಲಿ ತಂದಿಟ್ಟವು. ಆದರೆ ಆ ಮಾಂಸವನ್ನು ಎಲ್ಲಿಂದ ಯಾರು ಏತಕ್ಕಾಗಿ ತಂದಿಟ್ಟರೆಂಬ ವಿಚಾರವೆಲ್ಲ ಆ ನರಿಗೆ ತಿಳಿದಿದ್ದಿತು. ಹಾಗೆ ತಿಳಿದಿದ್ದರೂ ಆ ನರಿಯು ಈ ನೆವದಿಂದಲಾದರೂ ತನಗೆ ಆ ರಾಜಸೇವೆಯ ನಿರ್ಬಂಧವು ತಪ್ಪಿ ಹೋಗಲೆಂಬ ಒಂದೇ ಕಾರಣಕ್ಕಾಗಿ ಅದನ್ನೆಲ್ಲ ಸಹಿಸಿಕೊಂಡು ಸುಮ್ಮನಿದ್ದಿತು. ಅಲ್ಲದೆ ಆ ನರಿಯು ಮಂತ್ರಿತ್ವವನ್ನು ಒಪ್ಪಿಕೊಳ್ಳುವ ಕಾಲದಲ್ಲಿ ತನ್ನಲ್ಲಿ ಮೈತ್ರಿಯನ್ನು ಕೋರುವುದಾದರೆ ಸರಿಯಾದ ಕಾರಣವನ್ನು ಅರಿಯದೆ ತನ್ನಲ್ಲಿ ಅವಿಶ್ವಾಸವನ್ನು ತೋರಿಸಬಾರದು ಎಂಬ ಒಡಂಬಡಿಕೆಯನ್ನು ಮಾಡಿಕೊಂಡಿದ್ದುದರಿಂದ ಈ ವಿಚಾರದಲ್ಲಿ ಆ ಹುಲಿಯ ಸ್ವಭಾವವನ್ನು ಪರೀಕ್ಷಿಸಬೇಕೆಂದು ಅದು ಸುಮ್ಮನೆ ಉದಾಸೀನವಾಗಿದ್ದಿತು. ಇಷ್ಟರಲ್ಲಿ ಅತ್ತಲಾಗಿ ಹುಲಿಗೆ ಹಸಿವೆದ್ದಿತು. ಅದು ಆಹಾರಕ್ಕಾಗಿ ಮೇಲೆದ್ದು ಬರಲು ಅದಕ್ಕೆ ಆಹಾರವು ಸಿದ್ಧವಾಗಿ ಬರಬೇಕಾದ ಸಮಯಕ್ಕೆ ಮಾಂಸವು ಕಾಣಿಸಲಿಲ್ಲ. ಆ ಮಾಂಸವನ್ನು ಕದ್ದ ಕಳ್ಳನಾರೆಂಬುದನ್ನು ಹಿಡಿಯಬೇಕೆಂದು ಹುಲಿಯ ಆಜ್ಞೆಯಾಯಿತು. ತಂತ್ರಿಗಳಾದ ಆ ಹಳೆ ನರಿಗಳೆಲ್ಲ ಒಂದಾಗಿ ಸೇರಿ, ಮಹಾಪ್ರಭು, ತಾನೇ ವಿದ್ವಾಂಸನೆಂದು ಪ್ರಾಜ್ಞನೆಂದು ತಿಳಿದು ಹೆಮ್ಮೆಗೊಂಡಿರುವ ನಿನ್ನ ಹೊಸ ಮಂತ್ರಿಯೇ ಅದನ್ನು ಅಪಹರಿಸಿಕೊಂಡು ಹೋಗಿರುವನು ಎಂದು ತಿಳಿಸಿದವು. ಆಗ ಹುಲಿಗೆ ನರಿಯ ಅತ್ಯಾಶೆಗಾಗಿ ಕೋಪವುಂಟಾಯಿತು. ನರಿಯನ್ನು ಕೊಂದೇ ಬಿಡಬೇಕೆಂದು ನಿಶ್ಚಯಿಸಿತು. ಇದೇ ಅವಕಾಶವನ್ನು ನಿರೀಕ್ಷಿಸುತ್ತಿದ್ದ ಪೂರ್ವ ಮಂತ್ರಿಗಳಾದ ಬೇರೆ ನರಿಗಳೆಲ್ಲ, ಓ ಮಹಾಪ್ರಭು, ಇಷ್ಟೇ ಅಲ್ಲ, ಆ ನಿನ್ನ ಹೊಸ ಮಂತ್ರಿಯು ನಮ್ಮೆಲ್ಲರ ಜೀವನವನ್ನು ಅಪಹರಿಸುವ ಉದ್ದೇಶದಲ್ಲಿರುವನು ಎಂದು ಹೇಳಿ ಆ ಹುಲಿಯು ತಮ್ಮ ಕಪಟೋಪಾಯಕ್ಕೆ ಅಕ್ಕರೆಯಿಂದ ಕಿವಿಗೊಡುತ್ತಿರುವಾಗಲೇ ಆ ನರಿಯ ಮೇಲೆ ಮಾಂಸವನ್ನು ಕದ್ದ ಕಳ್ಳತನವನ್ನು ಇನ್ನೂ ಸವಿಸ್ತಾರವಾಗಿ ಹೇಳತೊಡಗಿ, ಪ್ರಭು, ಈಗಲೇ ಇಂತಹ ಕೆಲಸವನ್ನು ಮಾಡಿದ ಆ ನರಿಯು ಇನ್ನು ಮುಂದೆ ಏನೇನನ್ನು ತಾನೇ ಮಾಡಲಾರದು. ನೀನು ಮೊದಲು ಆ ನರಿ ಎಂತಹುದೆಂದು ತಿಳಿದಿದ್ದೆಯೋ? ಅದು ನಿಜವಾಗಿ ಅಂತಹುದಲ್ಲ. ಅದು ಮಾತಿನಲ್ಲಿ ಮಾತ್ರವೇ ಧರ್ಮಿಷ್ಠವೇ ಹೊರತು ಸ್ವಭಾವದಲ್ಲಿ ಅದು ಬಹಳ ಕ್ರೂರವಾದುದು. ಪಾಪ ಬುದ್ಧಿಯುಳ್ಳ ಆ ನರಿಯ ಧರ್ಮವೆಂಬ ವೇಷವನ್ನು ಹಿಡಿದು ಪ್ರಯೋಜನವಿಲ್ಲದ ಶೌಚಾಚಾರಗಳನ್ನು ತೋರಿಸುತ್ತಾ ಏನೋ ಒಂದು ಕಾರ್ಯಸಾಧನೆಗಾಗಿ ತಾನು ಭೋಜನಾದಿ ವಿಷಯಗಳಲ್ಲಿ ದೊಡ್ಡ ವ್ರತವನ್ನು ಹಿಡಿದಂತೆ ತೋರಿಸುತ್ತಿರುವುದು. ಇನ್ನು ನಿನಗೆ ಅದರಲ್ಲಿ ನಂಬಿಕೆ ಹುಟ್ಟದಿದ್ದರೆ ನಾವು ಈಗಲೇ ಪ್ರತ್ಯಕ್ಷವಾಗಿ ತೋರಿಸಿಕೊಡುವೆವು ಎಂದು ಹೇಳಿ ಆ ಹುಲಿಯನ್ನು ತಮ್ಮ ಸಂಗಡ ನರಿಯ ಮನೆಗೆ ಕರೆದುಕೊಂಡು ಬಂದು ಅಲ್ಲಿ ತಾವು ರಹಸ್ಯವಾಗಿ ತಂದಿಟ್ಟಿದ್ದ ಮಾಂಸವನ್ನು ತೋರಿಸಿದವು. ತನಗೆ ಬರಬೇಕಾದ ಮಾಂಸವು ಅಲ್ಲಿದ್ದುದನ್ನು ನೋಡಿ ಹುಲಿಗೆ ನರಿಗಳ ಮಾತಿನಲ್ಲಿ ನಂಬಿಕೆ ಹುಟ್ಟಿತು. ಒಡನೆಯೇ ಹೊಸ ನರಿಯನ್ನು ಕೊಂದು ಬಿಡಬೇಕೆಂದು ಆಜ್ಞೆ ಮಾಡಿತು. ಆ ನರಿಗೆ ಬಂದ ವಿಪತ್ತನ್ನು ತಿಳಿದು ಆ ಹುಲಿಯ ತಾಯಿಯೇ ತನ್ನ ಮಗನಿಗೆ ಬುದ್ಧಿವಾದವನ್ನು ಹೇಳಿ ತಿಳಿಸುವುದಕ್ಕಾಗಿ ಆಗಲೇ ಹೊರಟು ಬಂದು, ಪುತ್ರ, ಈಗಿನ ಸಂಭವಗಳೊಂದು ನಿಜವಾದುದಲ್ಲ. ಇವೆಲ್ಲ ನರಿಗಳ ಕಪಟ ತಂತ್ರಗಳು. ಅದನ್ನು ನೀನು ನಂಬಬಾರದು. ಕೆಟ್ಟ ಮನಸ್ಸುಳ್ಳವರು ಒಳ್ಳೆಯವರ ಮೇಲೆ ಅಸೂಯೆಯಿಂದ ಇಲ್ಲದ ತಪ್ಪನ್ನು ಆರೋಪಿಸುವರು. ಒಬ್ಬರ ಮೇಲ್ಮೆಯನ್ನು ಇನ್ನೊಬ್ಬರು ಸಹಿಸಲಾರರು. ದೊಡ್ಡ ಅಧಿಕಾರವೆಂಬುದು ಯಾವಾಗಲೂ ಜನರಲ್ಲಿ ವೈರವನ್ನು ಹೆಚ್ಚಿಸುವುದು. ಸತ್ಕಾರ್ಯದಲ್ಲಿ ನಿರತನಾಗಿ ಶುದ್ಧನಾದವನಲ್ಲಿಯೂ ದೋಷವನ್ನು ಹೇಳುವರು. ತಪಸ್ವಿಗಳಿಗೂ ಕಾಡಿನಲ್ಲಿಯೇ ತನ್ನ ಕರ್ಮಗಳನ್ನು ನಡೆಸಿಕೊಳ್ಳುತ್ತಿರುವ ಮುನಿಗೂ ಕೂಡ ಶತ್ರುಗಳು, ಮಿತ್ರರು, ಮಧ್ಯಸ್ಥರು ಎಂಬ ಮೂರು ಪಕ್ಷದವರುಂಟು. ಲೋಭಿಗಳಿಗೆ ಶುದ್ಧಾತ್ಮರಲ್ಲಿಯೂ, ಭೀರುಗಳಿಗೆ ಬಲಾಢ್ಯರಲ್ಲಿಯೂ, ಮೂರ್ಖರಿಗೆ ಪಂಡಿತರಲ್ಲಿಯೂ, ದರಿದ್ರರಿಗೆ ಧನಾಢ್ಯರಲ್ಲಿಯೂ, ಧ ಅಧಾರ್ಮಿಕರಿಗೆ ಧಾರ್ಮಿಕರಲ್ಲಿಯೂ, ಕುರೂಪಿಗಳಿಗೆ ರೂಪವಂತರಲ್ಲಿಯೂ ಮಾತ್ಸರ್ಯವು ಹುಟ್ಟುವುದು ಸಹಜವೇ. ಕೇವಲ ನಿರ್ದುಷ್ಟ ನೆನೆಸಿ ಬೃಹಸ್ಪತಿಗೆ ಸಮಾನ ನೆನೆಸಿದವರಲ್ಲಿ ಕೂಡ ಪಂಡಿತರು, ಮೂರ್ಖರು, ಲುಬ್ಧರು, ಕಪಟ ಜೀವಿಗಳು ಲೋಕದಲ್ಲಿ ದೋಷವನ್ನು ಆರೋಪಿಸುವರು. ಮೂರ್ಖರು, ಲುಬ್ಧರು, ಕಪಟ ಜೀವಿಗಳು ಲೋಕ್ ನಿನ್ನ ಮನೆಯಿಂದ ಬೇರೆ ಯಾರೋ ಆ ಮಾಂಸವನ್ನು ಕದ್ದೊಯ್ದುದಾಗಿಯೇ ಇರಲಿ, ಆದರೆ ಮತ್ತೊಬ್ಬರು ತಾವಾಗಿ ತಂದುಕೊಟ್ಟ ಮಾಂಸವನ್ನೇ ಆ ನರಿಯು ತಿನ್ನಲೊಲ್ಲದಲ್ಲವೇ? ನೀನು ಈ ವಿಚಾರವನ್ನು ಚೆನ್ನಾಗಿ ಯೋಚಿಸಿ ನೋಡಬೇಡವೇ? ಲೋಕದಲ್ಲಿ ಸುಳ್ಳೇ ನಿಜವಾಗಿ ತೋರುವುದು, ನಿಜವೂ ಸುಳ್ಳಾಗುವುದು. ಇಂತಹ ವಿಚಿತ್ರಗಳೆಲ್ಲ ಪ್ರಾಣಿಗಳಲ್ಲಿ ಎಷ್ಟೋ ವಿಧವಾಗಿ ಕಾಣಿಸುತ್ತಿವೆ. ಆದುದರಿಂದ ಯಾವುದನ್ನು ಮೊದಲು ಚೆನ್ನಾಗಿ ಪರೀಕ್ಷಿಸಿ ತಿಳಿಯಬೇಕು. ನೋಡುವವರಿಗೆ ಆಕಾಶವು ಒಂದು ಮಟ್ಟವಾದ ನೆಲದಂತೆ ಕಾಣುವುದು, ಮಿಂಚು ಹುಳುವು ಬೆಂಕಿಯಂತೆ ತೋರುವುದು. ವಾಸ್ತವದಲ್ಲಿ ಆಕಾಶಕ್ಕೆ ಅಡಿಗಟ್ಟಿಲ್ಲ, ಮಿಂಚು ಹುಳದಲ್ಲಿ ಬೆಂಕಿಯೂ ಇಲ್ಲ. ಆದುದರಿಂದ ಒಂದು ವಿಷಯವು ನಮ್ಮ ಕಣ್ಣಿಗೆ ಪ್ರತ್ಯಕ್ಷವಾಗಿ ಕಂಡುಬಂದರೂ ಅದರ ವಾಸ್ತವವನ್ನು ಪರೀಕ್ಷಿಸಿ ನೋಡಲೇಬೇಕು. ಹಾಗೆ ಪರೀಕ್ಷಿಸಿ ವಿಷಯವನ್ನು ನಿರ್ಧರಿಸಿಕೊಂಡು ಬಿಟ್ಟರೆ ಪರಿ ಹಾಗೆ ಪರೀಕ್ಷಿಸಿ ವಿಷಯವನ್ನು ಒಮ್ಮೆ ನಿರ್ಧರಿಸಿಕೊಂಡು ಬಿಟ್ಟರೆ ಆಮೇಲೆ ಪಶ್ಚಾತ್ತಾಪ ಪಡಲು ಅವಕಾಶವಿರುವುದಿಲ್ಲ. ಮಗನೇ, ಪ್ರಭುವಾದವನು ಮತ್ತೊಬ್ಬನನ್ನು ಕೊಲ್ಲಿಸುವುದೇನು ಅಸಾಧ್ಯವಾದ ಕಾರ್ಯವಲ್ಲ. ಹಾಗಿದ್ದರೂ ಪ್ರಭುಗಳಿಗೆ ಕ್ಷಮೆ ಎಂಬುದೇ ಶ್ಲಾಘ್ಯವಾದ ಗುಣವು, ಯಶಸ್ಕರವಾದುದು. ಪುತ್ರ, ಆತನನ್ನು ನೀನೇ ಅಧಿಕಾರದಲ್ಲಿ ತಂದಿಟ್ಟವನು. ಅವನು ನಿನ್ನ ಅಧಿಕಾರ ವರ್ಗದಲ್ಲಿ ಪ್ರಖ್ಯಾತಿಗೊಂಡವನು. ಇಂತಹ ಸತ್ಪಾತ್ರವು ಸಿಕ್ಕುವುದೇ ಕಷ್ಟವು. ಆದುದರಿಂದ ನಿನ್ನ ಹಿತೈಷಿಯಾದ ಅವನನ್ನು ನೀನು ಉಳಿಸಿಕೊಳ್ಳಬೇಕು. ಶುದ್ಧನಾದವನೊಬ್ಬನ ಮೇಲೆ ಅವನಿಗೆ ಆಗದವರು ಹೇಳಿದ ಚಾಡಿಯ ಮಾತುಗಳನ್ನು ಕೇಳಿಕೊಂಡು ಅವನನ್ನು ಪ್ರಭುವಾದವನು ದೋಷಿಯೆಂದು ತಿಳಿಯುವ ಪಕ್ಷದಲ್ಲಿ ಆ ರಾಜನು ತನ್ನ ಮಂತ್ರಿಗಳೊಡನೆ ತಾನು ಬೇಗನೆ ನಶಿಸುವನು ಎಂದಿತು. ಈ ಸಮಯಕ್ಕೆ ಸರಿಯಾಗಿ ಆ ನರಿಗೆ ವೈರಿಗಳಾಗಿದ್ದ ಆ ಮೃಗಗಳ ಗುಂಪಿನಿಂದಲೇ ಧರ್ಮಬುದ್ಧಿಯುಳ್ಳ ಒಂದು ಮೃಗವು ಬಂದು ಆಗ ನಡೆದ ಕಪಟ ತಂತ್ರಗಳನ್ನೆಲ್ಲ ಹುಲಿಯ ಮುಂದೆ ತಿಳಿಸಿಬಿಟ್ಟಿತು. ಆಗ ಆ ಹುಲಿಯು ನಿಜಾಂಶವನ್ನು ತಿಳಿದು ಆ ನರಿಯನ್ನು ಸಂತೋಷದಿಂದ ಅಪ್ಪಿಕೊಂಡು ಸ್ನೇಹ ಭಾವದಿಂದ ಬಾರಿ ಬಾರಿಗೂ ಸತ್ಕರಿಸಿ ಕಳುಹಿಸಿಕೊಟ್ಟಿತು.
ನೀತಿಶಾಸ್ತ್ರವನ್ನು ಬಲ್ಲ ಆ ನರಿಗೂ ಈ ವೃತ್ತಾಂತವೆಲ್ಲ ತಿಳಿಯಿತು. ತನಗುಂಟಾದ ಅವಮಾನಕ್ಕಾಗಿ ಆ ನರಿಯು ಬಹಳವಾಗಿ ಕೊರಗುತ್ತಾ ಪ್ರಾಯೋಪವೇಶದಿಂದ ಪ್ರಾಣತ್ಯಾಗ ಮಾಡಲು ನಿಶ್ಚಯಿಸಿ ಅದಕ್ಕಾಗಿ ತನ್ನ ಪ್ರಭುವಿನ ಅನುಮತಿಯನ್ನು ಕೇಳಿತು. ಆಗ ಆ ಹುಲಿಯು ನರಿಯ ಧರ್ಮಬುದ್ಧಿಯನ್ನು ನೋಡಿ ಸ್ನೇಹದಿಂದ ಕಣ್ಣೀರು ಬಿಡುತ್ತಾ ಅದನ್ನು ಅನೇಕ ವಿಧದಿಂದ ಆದರಿಸಿ ಬೇಡವೆಂದು ನಿವಾರಿಸಿತು. ಆಗ ನರಿಯು ಕೂಡ ತನ್ನ ಪ್ರಭುವಿಗೆ ತನ್ನಲ್ಲಿರುವ ಸ್ನೇಹಭಾವವನ್ನು ನೋಡಿ ವಿನಯದೊಡನೆ ಬಾಷ್ಪ ಗದ್ಗದ ಸ್ವರದಿಂದ ಹೀಗೆಂದು ಹೇಳಿತು: ಮಹಾಪ್ರಭು, ನೀನೇ ಮೊದಲು ನನ್ನನ್ನು ಗೌರವಿಸಿದೆ, ಆಮೇಲೆ ನೀನೇ ಅವಮಾನಿಸಿದೆ. ನಿನ್ನ ಚಪಲ ಬುದ್ಧಿಯೇ ಹೀಗೆ ನನ್ನನ್ನು ನಿನ್ನ ಶತ್ರುವನ್ನಾಗಿ ಮಾಡಿತು. ಇನ್ನು ನಿನ್ನ ಬಳಿ ನಿನ್ನ ಬಳಿಯಲ್ಲಿ ಇರುವುದು ನನಗೆ ಉಚಿತವಲ್ಲ. ತೃಪ್ತಿ ಇಲ್ಲದವರು, ಅಧಿಕಾರ ಸ್ಥಾನದಿಂದ ತಪ್ಪಿಸಲ್ಪಟ್ಟವರು, ಅವಮಾನಕ್ಕೆ ಈಡಾಗಿಸಲ್ಪಟ್ಟವರು, ತಮ್ಮಿಂದ ತಾವೇ ಅಪರಾಧಕ್ಕೆ ಈಡಾದವರು, ಶತ್ರುಗಳಿಂದ ಪ್ರೇರಿತರಾದವರು, ಬಹಳವಾಗಿ ಕ್ಷೀಣಿಸಿದವರು, ಅತ್ಯಾಶೆಯುಳ್ಳವರು, ಕೋಪಗೊಂಡವರು, ಭೀತರು, ದೊಡ್ಡ ಅಧಿಕಾರಿಗಳಿಂದ ವಂಚಿತರಾದವರು, ರಾಜನಿಂದ ಅಪಹರಿಸಲ್ಪಟ್ಟ ಸ್ವತ್ತುಳ್ಳವರು, ಗರ್ವಿಷ್ಠರು, ದೊಡ್ಡ ಕಾರ್ಯಕ್ಕೆ ಆಸೆಪಟ್ಟು ದ್ರವ್ಯಾರ್ಜನೆಗೆ ಉಪಾಯವಿಲ್ಲದವರು, ತಮಗುಂಟಾದ ಕಷ್ಟಕ್ಕಾಗಿ ದುಃಖ ಕೋಪಗಳಿಗೆ ಈಡಾದವರು, ಇಂತಹವರೆಲ್ಲ ತಮ್ಮ ಪದವಿ ತಮ್ಮ ಪ್ರಭುವಿಗೆ ಆಪತ್ತನ್ನೇ ಎದುರು ನೋಡುತ್ತಿರುವರು. ಇಂತಹವರನ್ನು ಪ್ರಭುವು ನಿರಾಕರಿಸಿದೊಡನೆ ಅವರು ಅವನನ್ನು ಬಿಟ್ಟು ಶತ್ರುಪಕ್ಷವನ್ನು ಸೇರಿ ಆ ಶತ್ರುಗಳಿಗೆ ಒಳ್ಳೆ ಸಾಧನವಾಗುವರು. ಹೀಗಿರುವಾಗ ಮೊದಲು ನನ್ನನ್ನು ಅವಮಾನಪಡಿಸಿರುವ ನೀನು ತಿರುಗಿ ನನ್ನನ್ನೇ ಅಧಿಕಾರ ಸ್ಥಾನದಲ್ಲಿ ಇರಿಸಿದರು ಹೇಗೆ ತಾನೇ ನೀನು ನನ್ನನ್ನು ನಂಬುವೆ? ತನ್ ನನಗೆ ತಾನೇ ನಿನ್ನಲ್ಲಿ ಹೇಗೆ ನಂಬಿಕೆ ಹುಟ್ಟುವುದು? ನೀನು ಮೊದಲು ನನ್ನನ್ನು ಸಮರ್ಥನೆಂದು ತಿಳಿದು ನಿನ್ನಲ್ಲಿ ಸೇರಿಸಿಕೊಂಡು ಪರೀಕ್ಷಿಸಿ ನೋಡಿ ಅಧಿಕಾರ ಸ್ಥಾನದಲ್ಲಿ ಇರಿಸಿದೆ. ನೀನು ನನಗೆ ಮಾಡಿಕೊಟ್ಟ ಪ್ರತಿಜ್ಞೆಯನ್ನು ಅಲಕ್ಷ್ಯ ಮಾಡಿ ಈಗ ನನ್ನನ್ನು ಅವಮಾನಗೊಳಿಸಿದೆ. ಒಬ್ಬನನ್ನು ಹತ್ತು ಜನರ ಮುಂದೆ ಒಳ್ಳೆಯವನೆಂದು ಸ್ಪಷ್ಟವಾಗಿ ಬಾಯಿಂದ ಹೇಳಿದ ಮೇಲೆ ಅದರಂತೆ ಆಡಿದ ಮಾತಿಗೆ ತಪ್ಪದೆ ನಡೆದರೆ ಆಗ ಅವನನ್ನು ಗುಣಹೀನನೆಂದು ಹೇಳಲು ಅವಕಾಶವಿಲ್ಲ. ಹಾಗಿಲ್ಲದೆ ಈಗ ನೀನು ನನ್ನನ್ನು ಅವಮಾನಿಸಿದೆಯಾದುದರಿಂದ ಇನ್ನು ನಮ್ಮಿಬ್ಬರಲ್ಲಿ ಅನ್ಯೋನ್ಯವಾಗಿ ನಂಬಿಕೆ ಇರುವುದು ಕಷ್ಟವೇ. ನಂಬಿಕೆಯು ತಪ್ಪಿದ ಮೇಲೆ ನನಗೆ ನಿನ್ನ ವಿಷಯದಲ್ಲಿ ಭಯವು ಇದ್ದೇ ಇರುವುದು. ನಿನಗೂ ನನ್ನಲ್ಲಿ ನಂಬಿಕೆಯು ತಪ್ಪಿ ನಾನು ನಿನ್ನ ವಿಷಯದಲ್ಲಿ ಸದಾ ಭಯ ಶಂಕೆಯಿಂದ ಇದ್ದರೆ ಇದೇ ಸಮಯವೆಂದು ನಿನ್ನ ಶತ್ರುಗಳು ನಮ್ಮ ಮೇಲೆ ಬೀಳಲು ಯತ್ನಿಸುವರು. ನಿನ್ನ ಪ್ರಜೆಗಳಿಗೂ ನಿನ್ನಲ್ಲಿ ಅನುರಾಗವು ತಪ್ಪಿ ಅತೃಪ್ತರಾಗುವರು. ಈಗಿನ ನಮ್ಮ ಸ್ಥಿತಿಯಲ್ಲಿ ಇನ್ನೂ ಅನೇಕ ದೋಷಗಳಿವೆ. ಮೊದಲು ಗೌರವವನ್ನು ಹೊಂದಿದ ಕಡೆಯಲ್ಲಿ ಅವಮಾನವನ್ನು ಅನುಭವಿಸುವುದು ಬಹಳ ಹೀನವೆಂದು ಪ್ರಾಜ್ಞರ ಮತವು. ಬಿಟ್ಟು ಹೋದುದು ಸರಿಯಾಗಿ ತಿರುಗಿ ಸರಿಯಾಗಿ ಸೇರುವುದು ಕಷ್ಟವೇ. ಬಿಟ್ಟು ಹೋದುದನ್ನು ತಿರುಗಿ ಜೋಡಿಸಿಡುವುದರಿಂದ ಉಂಟಾಗುವ ಜೋಡಣೆಯು ದೃಢವಾಗಿ ನಿಲ್ಲಲಾರದು. ಪ್ರಭು, ಸ್ವಾಮಿಯಾದ ನಿನಗೆ ಹಿತವನ್ನು ಕೋರತಕ್ಕವನು ಒಬ್ಬನಾದರೂ ನನಗೆ ಕಾಣಿಸುವುದಿಲ್ಲ. ಸೇವೆ ಎಂಬುದು ತನ್ನ ಮತ್ತು ಪ್ರಭುವಿನ ಶ್ರೇಯಸ್ ಸಾಧನೆಯನ್ನು ಉದ್ದೇಶಿಸಿಯೇ ಏರ್ಪಟ್ಟಿದೆ.
ಕಾರ್ಯಗಳೆಲ್ಲ ಸ್ವಾರ್ಥವನ್ನು ಉದ್ದೇಶಿಸಿಯೇ ಆರಂಭಿಸಲ್ಪಡುವವಲ್ಲದೆ ಬರೀ ಸ್ನೇಹಕ್ಕಾಗಿ ಕೆಲಸಗಳು ನಡೆಯುವುದು ದುರ್ಲಭವು. ಸಮರ್ಥನಾಗಿಯೂ ನಿರ್ಭಯನಾಗಿಯೂ ಕೆಲಸ ಮಾಡತಕ್ಕವನು ನೂರಕ್ಕೊಬ್ಬನೇ ಸಿಕ್ಕುವನು. ಮನುಷ್ಯನಿಗೆ ಹಾನಿ ವೃದ್ಧಿಗಳು ಆಕಸ್ಮಿಕವಾಗಿ ಬಂದೊದಗುವವು. ಈ ಶುಭಾಶುಭಗಳನ್ನು ಮೇಲ್ಮೆಯನ್ನು ತಡೆಯಬೇಕೆಂದು ಯತ್ನಿಸುವುದು ಕೇವಲ ಬುದ್ಧಿಹೀನತೆಯ ಲಕ್ಷಣವು ಎಂದಿತು. ಧರ್ಮಪುತ್ರ, ಹೀಗೆ ನರಿಯು ಧರ್ಮಾರ್ಥಯುಕ್ತವಾದ ಇಂಪಾದ ಮಾತುಗಳಿಂದ ಆ ಹುಲಿಯನ್ನು ಸಮಾಧಾನಗೊಳಿಸಿ ತಾನು ಬೇರೆ ಕಾಡಿಗೆ ಹೊರಟು ಹೋಯಿತು. ಹುಲಿಯು ಅಷ್ಟು ವಿಧದಿಂದ ಸಮಾಧಾನ ಹೇಳಿದರೂ ಕೇಳದೆ ಧರ್ಮ ಬುದ್ಧಿಯುಳ್ಳ ಆ ನರಿಯು ಕೊನೆಗೆ ಪ್ರಾಯೋಪವೇಶದಿಂದ ಶರೀರವನ್ನು ಬಿಟ್ಟು ಸ್ವರ್ಗವನ್ನು ಸೇರಿತು ಎಂದಿತು. ಇದು ನೂರ ಹನ್ನೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.